ನಿಮ್ಮ ಲೈಫಲ್ಲಿ ಈ ಥರ ಫಾರಿನ್ ಟ್ರಿಪ್ ನೀವು ಯಾವತ್ತೂ ಕೂಡ ಎಂಜಾಯ್ ಮಾಡಿರಲ್ಲ, ಅಂತ ಫಾರಿನ್ ಟ್ರಿಪ್ಗೆ ನಾನು ಕರ್ಕೊಂಡು ಹೋಗ್ತೀನಿ. ಎಷ್ಟೊಂದು ಜನ ಫಾರಿನ್ ಟ್ರಿಪ್ ಹೋಗ್ಬೇಕು, ಫಾರಿನ್ ಟ್ರಿಪ್ ಹೋಗ್ಬೇಕು ಅಂತ ಕನ್ಸ್ ಕಾಣ್ತಾ ಇರ್ತೀರಾ. ಅಂಥವ್ರಿಗೆ ನಾನು ಬೆಸ್ಟ್ ಪ್ರೈಸಲ್ಲಿ ನಿಮಗೆ ಫಾರಿನ್ ಟ್ರಿಪ್ ಕರ್ಕೊಂಡು ಹೋಗ್ತೀವಿ. ನಿಮ್ಮ ಹತ್ರ ಪಾಸ್ಪೋರ್ಟ್ ಇಲ್ವಾ? ಪಾಸ್ಪೋರ್ಟ್ ಕೂಡ ಮಾಡಿಸ್ಕೊಂಡು ನಾವೇ ಕರ್ಕೊಂಡು ಹೋಗಿ ಬರ್ತೀವಿ. ನೀವು ಬ್ಯಾಂಗ್ಳೂರ್ ಏರ್ಪೋರ್ಟ್ ಇಂದ ಹಿಡಿದು ವಾಪಸ್ ಬ್ಯಾಂಗ್ಳೂರ್ ಏರ್ಪೋರ್ಟ್ ರೀಚ್ ಆಗೋ ತನಕ ₹1 ನಾವು ಖರ್ಚು ಮಾಡ್ಸಲ್ಲ, ಎಲ್ಲಾನು ಕೂಡ ಪ್ಯಾಕೇಜ್ ಅಲ್ಲೇ ಇನ್ಕ್ಲೂಡ್ ಆಗಿರುತ್ತೆ. ನೀವೆಲ್ಲ ಫಾರಿನ್ ಟ್ರಿಪ್ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ತಾನೆ ಇದೀರಾ, ಬಟ್ ಕ್ಯಾನ್ಸಲ್ ಆಗ್ತಿದ್ಯಾ? ಈ ಸತಿ ಅಂತೂ ಕ್ಯಾನ್ಸಲ್ ಆಗಲ್ಲ, ಯಾಕಂದ್ರೆ ಹಾರ್ಸ್ ಫ್ಲೈ ಹಾಲಿಡೇಸ್ ಅವರು ಅತಿ ಕಡಿಮೆ ಬೆಲೆಗೆ ಲಕ್ಸುರಿ ಟ್ರಿಪ್ ನ ಕರ್ಕೊಂಡು ಹೋಗ್ತಿದ್ದಾರೆ. ಯಾರೆಲ್ಲ friends and families foreign trip ಹೋಗ್ಬೇಕಂತ ಪ್ಲಾನ್ ಮಾಡ್ತಿದ್ದಾರೋ ಅವ್ರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಎಲ್ರಿಗೂ ನಮಸ್ಕಾರ, ನಾನು ರಕ್ಷಿತಾ. ನಾನಿವತ್ತು ಹಾರ್ಸ್ ಫ್ಲೈ ಹಾಲಿಡೇಸ್ ಕಡೆಯಿಂದ ಮಾತಾಡ್ತಿದ್ದೀನಿ. ಎಲ್ರಿಗೂ ಕೂಡ ಫಾರಿನ್ ವಿಸಿಟ್ ಮಾಡ್ಬೇಕು, ಫಾರಿನ್ಗೆ ಹೋಗ್ಬೇಕಂತ ಆಸೆ ಇರುತ್ತೆ. ನಾನಿವತ್ತು ನಿಮಗೆ ಅತಿ ಕಡಿಮೆ ಬೆಲೆಗೆ ಬೆಸ್ಟ್ ರೀಸನಬಲ್ ಪ್ರೈಸಲ್ಲಿ ಫಾರಿನ್ ಟ್ರಿಪ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲಿ ಅಂತ ಹೇಳ್ತೀನಿ, ಅದು ಥೈಲ್ಯಾಂಡ್. ಥೈಲ್ಯಾಂಡ್ಗೆ ಜಸ್ಟ್ 50,000 ಪ್ಯಾಕೇಜಲ್ಲಿ 5 ಡೇಸ್ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇದರಲ್ಲಿ ಎಲ್ಲ ಕೂಡ ಇನ್ಕ್ಲೂಡ್ ಆಗಿರುತ್ತೆ. ಏನೇನೆಲ್ಲ ಇನ್ಕ್ಲೂಡ್ ಆಗಿರುತ್ತೆ ಅಂತ ಹೇಳ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ನೋಡಿ. ಸರ್, ನೀವು ಬ್ಯಾಂಗ್ಳೂರಿಂದ ಬ್ಯಾಂಕಾಕ್ ಏರ್ಪೋರ್ಟ್ಗೆ ರೀಚ್ ಆಗಿದ ತಕ್ಷಣ, ಸೊ ಡೇ 1 ಬಂದು ಸ್ಟಾರ್ಟಿಂಗ್ ನಿಮಗೆ ಟೈಗರ್ ಟೋಫಿಯಾ. ಟೈಗರ್ ಟೋಫಿಯಾದಲ್ಲಿ ನಿಮಗೆ ಎಂಟ್ರಿ ಫೀಸಿಂದ ಹಿಡಿದು ಟೈಗರ್ ಜೊತೆ ಫೋಟೋ ಕೂಡ ನಾವೇ ತೆಗೆಸ್ಕೊಡ್ತೀವಿ. ಹಾಗೆ ಫ್ಲೋಟಿಂಗ್ ಮಾರ್ಕೆಟಲ್ಲಿ ನಿಮಗೆ ಎಂಟ್ರಿ ಫೀಸಿಂದ ಹಿಡಿದು ಬೋಟ್ ಫೀಸ್ ಕೂಡ ನಾವೇ ಮಾಡಿಸ್ಕೊಡ್ತೀವಿ ಸರ್. ಹಾಗೆ ಥೈಲ್ಯಾಂಡ್ ಫೇಮಸ್ ಆಲ್ಕಜರ್ ಶೋ ಕೂಡ ತೋರಿಸ್ತೀವಿ. ಇನ್ನು ಲಾಸ್ಟ್ ಹೇಳಬೇಕಂದ್ರೆ ಡೇ 1 ನೈಟ್ ವಾಕಿಂಗ್ ಸ್ಟ್ರೀಟ್ ವಿಸಿಟ್ ಕೂಡ ನಾವು ಮಾಡಿಸ್ತೀವಿ. ಇಷ್ಟೆಲ್ಲ ಡೇ 1ಅಲ್ಲಿ ನಡೆಯುತ್ತೆ ಸರ್. ನೆಕ್ಸ್ಟ್ ಡೇ 2 ಬಂದ್ಬಿಟ್ಟು coral island with speed boat, ಹಾಗೆ evening Pattaya beach street visit ಕೂಡ ಇರುತ್ತೆ. ಥರ್ಡ್ ಡೇದು ಬಂದು Sanctuary of Truth, Big Buddha temple visit ಇರುತ್ತೆ. ಹಾಗೆ ಪಟಾಯ ವ್ಯೂ ಪಾಯಿಂಟ್, ಹಾಗೆ ಲಾಸ್ಟಲ್ಲಿ ವರ್ಲ್ಡ್ಸ್ ಲಾರ್ಜೆಸ್ಟ್ ಜೆಮ್ಸ್ ಗ್ಯಾಲರಿ ಕೂಡ ತೋರಿಸ್ತೀವಿ. ಇಷ್ಟೆಲ್ಲ ಥರ್ಡ್ ಡೇದಾಗುತ್ತೆ. ಇನ್ನು ಫೋರ್ತ್ ಡೇದು ಬಂದರೆ ಪಟ್ಟಾಯಿಂದ ಬ್ಯಾಂಕಾಕ್ ಹೋದರೆ ನಿಮಗೆ ಸಫಾರಿ ವರ್ಲ್ಡ್ ಮತ್ತು ಮರೀನಾ ಪಾರ್ಕ್ ತೋರಿಸ್ತೀವಿ. ಸೊ ಇನ್ನು ಸಫಾರಿ ವರ್ಲ್ಡಲ್ಲಿ ನಿಮಗೆ ರಿಯಲ್ ಟೈಗರ್, ಲಯನ್ಸ್ ಜೊತೆ ಇದೆಲ್ಲ ಕೂಡ ನಿಮ್ಮ ವೆಹಿಕಲಲ್ಲೇ ಕುತ್ಕೊಂಡು ನೋಡ್ಬೋದು. ಹಾಗೆ ಇನ್ನು ಮರೀನಾ ಪಾರ್ಕ್ ಅಂತ ಬಂದರೆ chimpanzee show, elephant show, spy war, ಹಾಗೆ ಡಾಲ್ಫಿನ್ ಶೋ ಕೂಡ ತೋರಿಸ್ತೀವಿ. ಫೋರ್ತ್ ಡೇ ಅಲ್ಲಿ ನಿಮಗೆ ಲಾಸ್ಟಾಗಿ ಬ್ಯಾಂಕಾಕ್ ಫೇಮಸ್ ಕ್ರೂಸ್ ಡಿನ್ನರ್ ಕೂಡ ಇರುತ್ತೆ. ಇನ್ನು ಫಿಫ್ತ್ ಡೇ ಅಂತ ಬಂದರೆ ನಿಮ್ಮ ಶಾಪಿಂಗ್ ಇರ್ಬೋದು, ಶಾಪಿಂಗ್ ಹಾಗೆ Marble Buddha and Golden Buddha ಕೂಡ ವಿಸಿಟ್ ಮಾಡಿಸ್ತೀವಿ. ಸೊ ಇಷ್ಟೆಲ್ಲ ಪ್ಲೇಸಸ್ಗೂ ಕೂಡ ₹1 ನಿಮಗೆ ಫೀಸ್ ಇಸ್ಕೊಳ್ಳಲ್ಲ ಸರ್, ಎಲ್ಲ ಪ್ಯಾಕೇಜಲ್ಲೇ ಇನ್ಕ್ಲೂಡ್ ಆಗಿರುತ್ತೆ ಸರ್. ಇದಷ್ಟೇ ಅಲ್ಲದೆ ಥೈಲ್ಯಾಂಡಲ್ಲಿ ತುಂಬಾ ಹಿಡನ್ ಪ್ಲೇಸಸ್ ಇದೆ, ಆ ಹಿಡನ್ ಪ್ಲೇಸಸ್ ಕೂಡ ವಿಸಿಟ್ ಮಾಡಿಸ್ತೀವಿ ಸರ್. ಥೈಲ್ಯಾಂಡ್ ಪ್ಯಾಕೇಜ್ ಅಲ್ಲದೆ ನಮ್ಮಲ್ಲಿ ಮಲೇಷ್ಯಾ ಪ್ಯಾಕೇಜ್ ಕೂಡ ಸ್ಟಾರ್ಟ್ ಆಗ್ತಿದೆ. ಅದು ಜಸ್ಟ್ 44,000ಗೆ 4 ಡೇಸ್ ಟ್ರಿಪ್ ಆಗಿರುತ್ತೆ. ನಾನು ಯಾವ ರೀತಿ ಥೈಲ್ಯಾಂಡಲ್ಲಿ ಎಲ್ಲ ಇನ್ಕ್ಲೂಷನ್ಸ್ ಹೇಳಿದೆ ಅದೆಲ್ಲ ಕೂಡ ಮಲೇಷ್ಯಾ ಪ್ಯಾಕೇಜಲ್ಲಿ ಕೂಡ ಇನ್ಕ್ಲೂಡ್ ಆಗಿರುತ್ತೆ. ನಮ್ಮಲ್ಲಿ ಮೇಜರ್ ಆಗಿ ಮಾಡೋದೇನೆ ನಾವು ಗ್ರೂಪ್ ಪ್ಯಾಕೇಜಸ್ ಅಂತ. ಫಾರ್ ಎಕ್ಸಾಂಪಲ್, ನೀವು IT workers ಆಗಿರ್ಬೋದು, ಫ್ಯಾಕ್ಟ್ರೀಸ್ ಇರ್ಬೋದು, ಅಥವಾ ಟ್ರಸ್ಟ್ಗಳಿರ್ಬೋದು, ಸಂಘಗಳ ಥರ ಏನಾದರೂ ಇಟ್ಕೊಂಡಿರ್ಬೋದು, ಅವರೆಲ್ಲದಕ್ಕೂ ಕೂಡ ನಾವು ಗ್ರೂಪ್ ಪ್ಯಾಕೇಜಸ್ ಅಂತ ಬಂದರೆ ಬೆಸ್ಟ್ ಪ್ರೈಸಲ್ಲಿ ನಾವು ನಿಮಗೆ ಹಾಲಿಡೇ ಪ್ಯಾಕೇಜ್ ಮಾಡ್ಕೊಡ್ತೀವಿ ಸರ್. ಫಾರ್ ಎಕ್ಸಾಂಪಲ್, ನೀವು IT company corporate event ಆಗಿರ್ಬೋದು, ಅಥವಾ ಫ್ಯಾಮಿಲಿ ಫಂಕ್ಷನ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಪಾರ್ಟೀಸ್ ಆಗಿರ್ಬೋದು, ಇದೆಲ್ಲದಕ್ಕೂ ಕೂಡ ನಾವು ಕಸ್ಟಮೈಸ್ ಮಾಡ್ಕೊಡ್ತೀವಿ ಸರ್. ಬರೀ ಥೈಲ್ಯಾಂಡ್ ಮಲೇಷ್ಯಾ ಪ್ಯಾಕೇಜ್ ಅಷ್ಟೇ ಅಲ್ಲದೆ ವರ್ಲ್ಡ್ ವೈಡ್ ನೀವು ಯಾವುದೇ ಕೂಡ ಪ್ಲೇಸಸ್ ವಿಸಿಟ್ ಮಾಡಬೇಕಂದ್ರೂ ನಾವು ಬೆಸ್ಟ್ ಪ್ರೈಸಲ್ಲಿ ಕಸ್ಟಮೈಸ್ ಮಾಡ್ಕೊಡ್ತೀವಿ ಸರ್. ಹೆಚ್ಚಿನ ಮಾಹಿತಿಗಾಗಿ ಡಿಸ್ಪ್ಲೇ ಮೇಲೆ ಕಾಣಿಸ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ನೀವೇನಾದ್ರು ಡೈರೆಕ್ಟಾಗಿ ನಮ್ಮ ಆಫೀಸ್ನ ವಿಸಿಟ್ ಮಾಡ್ತೀರಾ ಅಂದರೆ ಹೊಸಕೋಟೆಯಲ್ಲಿ ನಮ್ಮದು ಆಫೀಸ್ ಬ್ರಾಂಚ್ ಇದೆ. ಎಲ್ಲಿ ಅಂದರೆ ಹೊಸಕೋಟೆ ಹತ್ರ, ಹೊಸಕೋಟೆ ಬಸ್ ಸ್ಟಾಪ್ ನಿಯರೆಸ್ಟಲ್ಲೇ ನಮ್ಮ ಆಫೀಸ್ ಬ್ರಾಂಚ್ ಇರೋದು. ನೀವು ಅಲ್ಲೂ ಕೂಡ ಬಂದು ಇನ್ಫಾರ್ಮೇಷನ್ನ ತೊಗೊಳ್ಬೋದು.